ಲೆಕ್ಕ ಹಾಕೊಳ್ಳಿ ಸ್ವಾಮಿ. ಕುಮಾರಸ್ವಾಮಿ ಏನಂದ್ರು? ರಾಮನಗರ ನಂದು, ನನ್ನ ಜೀವ, ನಾನು ಸತ್ರೆ ಇಲ್ಲೇ ಮಣ್ಣು ಮಾಡೋ ಬೆಂಗ್ನ ಯಾವುದು ಒಂದು ಜಮೀನು ಬಿಡದಿ ಹತ್ರ ಯಾವುದೋ ಊರಿದೆಯಲ್ಲ ಸ್ವಾಮಿ, ಇದರಲ್ಲಿ ನನ್ನ ತಪ್ಪನಲ್ಲಿ ಯಾವುದು ಹೇಳಿದ್ರು, ಕೇತ್ಕನಹಳ್ಳಿಲಿ ನನ್ನ ಕರ್ಮಭೂಮಿನೇ ಇದು ಅಂದರು. ಆಮೇಲೆ ಮಂಡ್ಯ ರಾಮ್ ಚನ್ನಪಟ್ಟಣಕ್ಕೆ ಹೋದರು, ಚನ್ನಪಟ್ಟಣ ಇದು ಕರ್ಮಭೂಮಿ ಅಂದರು. ಈಗೆಲ್ಲ ಹೋದವ್ರೆ ಹೇಳಿ? ಈಗ ಮಂಡ್ಯಕ್ಕೆ ಹೋಗೋರೆ ಅವರು. MP ಅವರಾಗಿ ಈಗ 15 ವರ್ಷ 10 ವರ್ಷ MP ಆಗವ್ರೆ ಅವರು. DK Suresh ಅವರು 10 ಅಂದರೆ 11 ವರ್ಷ ಆಗಿದೆ, 1.25 ವರ್ಷ ಇದಾಗಿತ್ತು, ಒಂದು ಆಗಿತ್ತು. ಈಗ 11 ವರ್ಷದಿಂದ ಇಷ್ಟು ಮುಂದೆ MP ಬರೋ ಮುಂದೆ, ನಮ್ಮ DK Suresh ಹಿಂದೆ ಮುಂದೆ ಬರೋ ಮುಂದೆ ಚಂದ್ರಶೇಖರ್ ಮೂರ್ತಿ ಅವರದು, ತೇಜಸ್ವಿ ರಮೇಶ್ ಅವ್ರು ಗೆದ್ದಿದ್ರು. ಅವರು ಹೇಳಿದರೆ MP Lok Sabha MP ಆಗಿರೋ ಕೂಡ ಅವ್ರಿಗೆ ಏನು ಅಂತಲೇ ಗೊತ್ತಿಲ್ಲ ಅವರು. ಆ್ಯಕ್ಚುಲಿ ಅವರು ಈಗ 11 ವರ್ಷ ಏನು MP ಆಗಿದ್ರು ಅಂದರೆ ಇಡೀ ದೇಶಕ್ಕೆ ಏನು ಯಾವ ಥರ ತರ್ಬೋದು, ಏನು ಮಾಡ್ಬೋದು ಅನ್ನೋದನ್ನು, ಯಾವ ಥರ ಇರ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ತಿಳುವಳಿಕೆ ತಿಳ್ಕೊಂಡವ್ರೆ. ರೈತರಿಗೆ ಯಾವುದೇ ರೀತಿಯ ತೊಂದರೆ ಆಗೋಕ್ಕಿಲ್ದಂಗೆ ಇಲ್ಲಿವರೆಗೂ. ಈಗ ಕೋವಿಡ್ ಇತ್ತು ನಮ್ಮ ಕನಕಪುರದ ಕೋವಿಡ್ ಅಂತ ಇಡೀ ರಾಜ್ಯಕ್ಕೆ ಕೋವಿಡ್ ಬಂದು ಕನಕಪುರಕ್ಕೆ ಒತ್ತಿಗೆ ಬಂದಿರಲ್ಲ. ಇಡೀ ರಾಜ್ಯ ಇಷ್ಟು 28 ಜನ MPಗಳು ಗೆದ್ದಿದ್ರಲ್ಲ, ಲೋಕಸಭಾ ಸಂಸದರು, MPಗಳು, BJP MPಗಳು, ಯಾರೋ ಒಬ್ಬ ಹಾಸ್ಪಿಟ್ಲಿಗೆ ಆಗಿರ್ಬೋದು, ಈ ಕೋವಿಡ್ ಸೆಂಟ್ರ್ಗಳಲ್ಲಿ ಇದ್ದಾಗ ಹೋಗಿ ಅವರು ಯೋಗಕ್ಷೇಮ ವಿಚಾರಿಸಿರ್ಬೋದು, ಯಾರೋ ಇದ್ದಾರಾ? ಯಾರೂ ಇಲ್ಲ. ಇದೇ DK Suresh ಅವರು ನಮ್ಮ ಕನಕಪುರ ಮಳೆಗಾಲದಲ್ಲಿ ಒಬ್ಬ ಬಡವರು, ಕಡು ಬಡವರು, ತುಂಬ ಕಡು ಬಡವರು. ಅವ್ರ ತಂದೆ ತಾಯಿಗೆ ಅವರು ಮುಟ್ಟಿತಾನೆ ಇರಲ್ಲ, ನನ್ನ ಬಾಡಿ ಬೇಡಿ ನಾವು ಸತ್ತೋಯ್ತೀವೇನೋ, ಪ್ರಾಣ ಇಟ್ಕೊಂಡು ಅವರು ಬಂದು ಆ ಪ್ರಾಣ ಕಳ್ಕೊಬಿಡ್ತೀವಿ ಅಂತ. ಇದೇ DK Suresh ಅವರು ಬೆಂಗಳೂರಿಗೆ ಹೋಗಿ ಹಾಸ್ಪಿಟ್ಲಿಗೆ ಹೋಗಿ, ಇಲ್ಲ ಈ ಕೋವಿಡ್ ಬಾಡಿನ ನನ್ನ ಊರಿಗೆ ನಾನು ಎತ್ಕೊಂಡು ಹೋಗ್ತೀನಿ, ನಾನು ಸತ್ತರೆ ನಾನೇ ಸಾಯ್ತೀನಿ, ಪ್ರಾಣಕ್ಕೆ ನಾನೇ ತ್ಯಾಗ ಮಾಡ್ತೀನಿ, ಅವ್ರ ಮನೆಯವ್ರು ಕೂಡ ಬರ್ದೋದ್ರು ಕೂಡ ನಾನು ಮಾಡ್ತೀನಿ ಅಂದ್ಬಿಟ್ಟು ಕನಕಪುರಕ್ಕೆ ಬಂದು ಮಶಾಣದಲ್ಲಿ ಬಂದು ಅವರು ಅಂತ್ಯಕ್ರಿಯೆ ಮಾಡಿದ್ದಾರೆ. ನಾವು ಇನ್ನೂ ಹೇಳಬೇಕು ಅಂತಂದರೆ ಈಗ ಬರಗಾಲ ಬರ್ತೀವಿ. ಈಗ ರೀಸೆಂಟಾಗಿ ಹೇಳ್ತೀನಿ, ಕುಮಾರಸ್ವಾಮಿ ಅವ್ರು ಹೇಳ್ತಾರೆ ಶಿವಕುಮಾರು ಹಂಗೆ ಲೂಟಿ ಹೊಡೆದ, DK Suresh ಹಂಗೆ ಲೂಟಿಗಾರ ಅಂತ. ಆಯಿತು, ಶಿವಕುಮಾರ್ ಲೂಟಿಗಾರ, ನೀವೇನು ಲೂಟಿ ಮಾಡಿಲ್ವಾ? 10 ವರ್ಷ CM ಆಗಿರೋ ಸ್ವಾಮಿ, ಲೂಟಿ ಮಾಡಿಲ್ವಾ? ಹಾಂ, ಆಯಿತು, ನಿನ್ನ ಮಗು ನಿಖಿಲ್ನ ನಿಲ್ಲಿಸಿದ್ರಿ ಈ ವರ್ಷ, ಕುಮಾರಸ್ವಾಮಿ ಅವರು ನಿಖಿಲ್ ನಿಲ್ಲಿಸಿದ್ರಿ. ಏನಂತ ನಿಲ್ಲಿಸಿದ್ರಿ? ಜನ ಪರ ನಾವು ನಿಂತಿದ್ದೀವಿ, ರೈತರ ಪರ ಇದ್ದೀವಿ ಅಂತ. ನಿಮ್ಮ ರೈತರು ಓಟ್ ಹಾಕಿ ಗೆಲ್ಸ್ಬೋದೈತಲ್ಲ, ಹೇಗೆ ಗೆಲ್ಸಿಲ್ಲ ಹೇಳಿ? ನಿಮ್ಮ ಅಭಿವೃದ್ಧಿ ಇಲ್ಲ, ಶೂನ್ಯ, ಅನುಶೂನ್ಯವಾಗಿದ್ದೀರಿ ಅಂತ. ಈಗ ನಾನು ಇಲ್ಲಿನ ಕನಕಪುರದಿಂದ 12 ಕಿಲೋಮೀಟ್ರ್ ಇದೆ. ನಾನು ಹೋಗಿದ್ದೆ ಲಾಸ್ಟ್ ಟೈಮ್ ಎಲೆಕ್ಷನ್, MLA ಎಲೆಕ್ಷನ್ಗೆ ಹೋಗಿ DK Shivakumar ಪರನೇ, ಇಕ್ಬಾಲ್ ಪರನೇ ಹೋಗಿದ್ದೀನಿ ನಾನು. ಇಲ್ಲಿ ಆರೋಳಿ ಕೋನಸಂದ್ರ ದೇವಸಂದ್ರ ಅಂತ ಇದೆ, ಅಲ್ಲಿಂದ ಆಡಂಕುಪ್ಪೆ ಅವಕ್ಕೆಲ್ಲ ಹೋಗಿದ್ದೀನಿ ನಾನು. ಹೋಗಿ ಕೂಡ ನನ್ನೂರಲ್ಲಿ ಈಗ ಯಜ್ಞ ಗ್ರಾಮದಲ್ಲಿ ಪಕ್ಕ ನೀವು ನೋಡ್ತಾ ಇದ್ದೀರಾ, ಮೀಡಿಯಾದವ್ರು ಹೋಗಿ ನೋಡಿ, ಆ ಊರಿಗೂ ಈ ಊರಿಗೂ ಹೋಲ್ಸ್ಕೊಂಡ್ರೆ 100ಕ್ಕೂ 100 ಏನೂ ಇಲ್ಲ ಆ ಊರಲ್ಲಿ. ಒಂದು ಒಳ ಚರಂಡಿ ಇಲ್ಲ, ಒಂದು ರಸ್ತೆ ಇಲ್ಲ, ಅನುದಾನ ಅಡಿ ಒಂದು ಮನೆ ಇಲ್ಲ. ಯಾವ ರೀತಿ ಅನುಕೂಲ ಮಾಡೋರಂತೆ ಬರಲಿ, ಬಹಿರಂಗ ಚರ್ಚೆ ಬಂದರೂ ನಾನು ಕೇಳೋಕೆ ಸಿದ್ಧವಾಗಿದ್ದೀನಿ. ಮತ್ತು ಏನು ಯಾವ ರೀತಿಲಿಲ್ಲ. ಈಗ ಅನಿತಕ್ಕನೂ ಆಗಿದ್ರು, ಏನು ಮಾಡಿದ್ರು? ರಾಮನಗರ ಜಿಲ್ಲೆ ಮಾಡಿದ್ರು. ರಾಮನಗರ ಜಿಲ್ಲೆ ಮಾಡಿ ಏನು ಪ್ರಯೋಜನ? ಯಾರಿಗೆ ಅನುಕೂಲ ಆಯ್ತು ಹೇಳಿ? ಹಿಂದುಳಿದೋಯ್ತು ರಾಮನಗರ ಜಿಲ್ಲೆ. ಬೆಂಗಳೂರು ಜಿಲ್ಲೆ ಅಂತ ಅಂತ ಏನಾರು ಇದ್ದಿದ್ರೆ ಈ ಕ್ಷೇತ್ರಕ್ಕೆ ಇನ್ನೂ ಅನುದಾನ ಬರೋದು, ಜನಕ್ಕೆ ಇನ್ನೂ ಕೈಗಾರಿಕೆ ಬರೋದು, ಇನ್ನೂ ಡೆವಲಪ್ಮೆಂಟ್ ಆಗೋದು. ಇವತ್ತೇನಿಲ್ಲ, ಎಲ್ಲ ಶೂನ್ಯವಾಗಿ ಹೋಗೋದಾಯ್ತು. ರಾಮನಗರ ಡಿಸ್ಟಿಕ್ ಮಾಡಿ ಏನು ಪ್ರಯೋಜನ ಇಲ್ಲ. ರಾಮನಗರ ಡಿಸ್ಟಿಕ್ ಏನು ಬೇಕಾದ್ರು ಅವ್ರ ಜಮೀನು ಹೆಚ್ಚಿಕೊಳ್ಳಕ್ಕೆ ಆಗಬೇಕಾಯ್ತು, ಕುಮಾರಸ್ವಾಮಿ ಅವರು ಜಾಸ್ತಿ ಆಗಬೇಕಾಯ್ತು. ಅದಕ್ಕೋಸ್ಕರ ಅವರು ಇದು ಮಾಡ್ತಾರೆ ಹೊರತು ಇನ್ನೇನು ರಾಜಕೀಯ ಉದ್ದೇಶವಾಗಿ ನಾನು ಡಿಸ್ಟಿಕ್ ಮಾಡ್ತೀನಿ, ಡಿಸ್ಟಿಕ್ ಏನು ಮಹಾ ದೊಡ್ಡ ಏನು ಕೆಲಸ ಏನಲ್ಲ ಅದು. ಬೆಂಗಳೂರು ಹತ್ರ ಆಗಿರೋದು, ರಾಮನಗರ ಅಲ್ಲಿ ಹತ್ರ ಆಗಿರೋದು, ಬೆಂಗಳೂರು ಜನನೇ ಹತ್ರ. ಇವತ್ತು ನಮ್ಮ ಬೆಂಗಳೂರು ಏನದೆ, ಬೆಂಗಳೂರು ನಾಡು ಅಂತ ಹೊರ್ತು ಎಲ್ಲೇ ಇಡೀ ದೇಶಕ್ಕೆ ಹೋದ್ರೆ ಯಾವ ಊರಪ್ಪ ಬೆಂಗಳೂರು? ರಾಮನಗರ ಅಂದರೆ ಯಾರೂ ಗುರುತಿಸಲ್ಲ, ಬೆಂಗಳೂರು ಅಂದರೆ ಇಡೀ ದೇಶನೇ ಗುರುತಿಸ್ತದೆ ಅಲ್ವಾ
ಒಟ್ಟಾರೆ ಡಿ.ಕೆ. ಸುರೇಶ್ ಅವರು ಈ ಎಲೆಕ್ಷನಲ್ಲಿ ಗೆಲ್ತಾರೆ ಅಂತೀರಾ?
ಸರ್? ಈ ಡಿ.ಕೆ. ಸುರೇಶ್ ಅವರು ಮನೇಲಿ ಕೂತಿರು ಕೂಡ ಗೆಲ್ತಾರೆ
ಕೇಂದ್ರದಲ್ಲಿ ಬದಲಾವಣೆ ಬಯಸ್ತೀರಾ?
ಸರ್. ಕೇಂದ್ರದಲ್ಲಿ ಬದಲಾವಣೆ ಬಯಸ್ಬೇಕು ಸರ್. ಕೇಂದ್ರದಲ್ಲಿ ಯಾಕೆ ಬದಲಾವಣೆ ಬಯಸ್ಬೇಕು ಅಂತ ಕೇಳಿ ಹೇಳ್ತೀನಿ. ನಾನು GST ಹೋಲ್ಡ್ರೆ, ನಾನು ಏನಿಲ್ಲ, ನಾನು GST holder. ನನ್ನ ಅನುಕೂಲಕ್ಕೆ ನಾನು ನೋಡ್ಕೊಳ್ಳೋಕೆ ಸೀಮಿತ ಅಲ್ಲ. ನಾನು ಬಡವನ್ ನೋಡ್ಬೇಕು ನಾನು. ಈಗ ನನ್ನೂರಲ್ಲಿ ಈಗ ನಾನು ಮಡಿವಾಳ ಅಂತ ಇದೆ, ಆ ರೈತಂಗೆ GST ಅಂದ್ರೇನು ಅಂತಲೇ ಗೊತ್ತೇ. ST ಸೆಂಟ್ರಲ್ಗೆ ಎಷ್ಟು ಹೋಗಿದೆ, ಸ್ಟೇಟ್ಗೆ ಹೋಯ್ತಾ ಇದು ಯಾರಿಗೂ ಗೊತ್ತಿಲ್ಲ. ಏನಾರು ಗೊತ್ತಾ? ಅವ್ರಿಗೆ ಗೊತ್ತಿಲ್ಲ. ನೀವು ಏನೇ ಒಂದು ಕಾಫಿ ಪುಡಿ ತಗೊಳ್ಳಿ GST, ಒಂದು ಹಾಲು ತಗೊಳ್ಳಿ GST. ರೈತ GSTಗೆ ಏನು ಅಂತ ಪರಿಹಾರ ಬರ್ತದೆ ಅಂತ ಅವ್ನಿಗೆ ಗೊತ್ತಿದತ್ತೋ? ನನಗೆ ಗೊತ್ತು ಏನಂತ. ನಮ್ಗೇನು ಪರಿಹಾರ GSTಯಿಂದ ಯಾರಿಗೇನು ಅನುಕೂಲ ಆಯ್ತಲ್ಲ, ಇಲ್ಲ ರೈತರ ಮೇಲೆ ಟ್ಯಾಕ್ಸು.
ಅಲ್ಲ, ಒಂದು ಲೆಕ್ಕಾಚಾರದಲ್ಲಿ ರೈತರು GST ರಿಯಾಯಿತಿ ಇದೆ ಅವ್ರಿಗೆ.
ಈಗ ನೀವು ಹೇಳಿದ್ರಿ ಸ್ವಾಮಿ, ಏನೋ 105 ರೂಪಾಯಿ ಕೊಟ್ಟು ಅಕೌಂಟ್ ಮಾಡಿಬಿಡಿ, ನಾವು 15 ಲಕ್ಷ ಹಾಕ್ಬಿಡ್ತೀವಿ ಅಂತ ಅಂದ್ರಿ. ಇಡೀ ದೇಶಕ್ಕೆ ಹೇಳಿದ್ರಿ, ದೇಶಕ್ಕೆ ಇಡೀ ರಾಜ್ಯಕ್ಕೆ ಹೇಳಿದ್ರಿ ಏನಂತ, ಜನ್ಜೀವನ್ ಅಕೌಂಟ್ ಮಾಡಿಬಿಡಿ, ನಿಮಗೆ ಒಂದು ತಿಂಗಳಲ್ಲಿ ನಿಮಗೆ ನಾನು ಬ್ಲ್ಯಾಕ್ ಮನಿ ತಂದ್ಬಿಡ್ತೀನಿ, ಪ್ರತಿ ಅಕೌಂಟ್ಗೂ 15 ಲಕ್ಷ ಹಾಕ್ಬಿಡ್ತೀನಿ ಅಂತ ಅಂದರೆ, ನೀವು 15 ಜನ ಮೈಂಡ್ ಸೆಟ್ ಹೆಂಗೆ ಮಾಡಿದ್ರೆ ಹೇಳಿ? ಒಂದು ಮನೇಲಿ 5 ಕುಟುಂಬ, 5 ಜನ ಇರ್ತಾರೆ. 5 ಜನಕ್ಕೂ ಒಂದು ಅಕೌಂಟ್ ಒಂದೊಂದು ಅಕೌಂಟು 5 ಜನ ಒಂದು ಅಕೌಂಟ್ ಮಾಡ್ತಾರೆ. ಮಾಡಿದಾಗ ಕೂಡ 15 ಲಕ್ಷ ಎಲ್ಲಿ ಹಾಕಿದ್ದೀರಿ? ಎಷ್ಟು ಕೋಟಿ ಬತ್ತು ನಿಮಗೆ ರೆವಿನ್ಯೂ? ರೆವಿನ್ಯೂ ನಿಮ್ಮ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ಗೆ ಎಷ್ಟು ಕೋಟಿ ಬತ್ತು? ಎಲ್ಲಿ ಬತ್ತು 15 ಲಕ್ಷ? ಇಲ್ಲಿ ಸಾವಿರಾರು ಕೋಟಿ ಲೂಟಿ ಹೊಡ್ಬಿಟ್ರಲ್ಲ ನೀವು 150 ರೂಪಾಯಿಂದ. ಇಲ್ಲ ಹಾಕ್ರಿ 15 ಲಕ್ಷ. ಇದೇ ಕಾಂಗ್ರೆಸ್ ಗೌರ್ಮೆಂಟು 5 ವರ್ಷದ ಈಗ ಬತ್ತಲೆ ಗೌರ್ಮೆಂಟ್ ಬಂದ 3 ತಿಂಗಳಿಗೇ 5 ಗ್ಯಾರಂಟಿ ಏನು, ಪಂಚ ಗ್ಯಾರಂಟಿ ಏನಂತ ಏನು ಕೊಟ್ಟಿದ್ರು, ಇವತ್ತು ಕೂಡ ಅದು ಯಶಸ್ವಿ ಆಯಿತು. ಇವತ್ತು ಯಾವ ಬಡವೇನೇ ಆಗಲಿ 2,000 ರೂಪಾಯಿಗೆ ಅವ್ರ ಅಪ್ಪ ಹೆಂಡ್ತಿ ಗಂಡ ಇಲ್ದವರು ಕೂಡ, ಆ ಮುದುಕಿ ಇದ್ದರೂ ಕೂಡ ಅವಳು 2,000 ರೂಪಾಯಿ ಸಂಸಾರ ಮಾಡ್ತಾಳೆ. ಇವತ್ತು ನಾನು ಒಂದಿನ ಕೊಡ್ಬೋದು, ಇವತ್ತು ಒಂದು ವರ್ಷ ಆಯಿತು ಗೌರ್ಮೆಂಟ್ ಬಂದು, ಒಂದು ವರ್ಷದಿಂದ ಗೌರ್ಮೆಂಟ್ ಕೊಡ್ತಾದೆ.
ಇಲ್ಲ, ಝೀರೋ ಅಕೌಂಟು ಮಾಡಿಸಲಾಗಿ ಏನಾಯಿತು ಅಂತ ಅಂದರೆ ಈಗಿನ ಇದರಲ್ಲಿ ಗ್ಯಾಸ್ದು ಸಬ್ಸಿಡಿ ಇರ್ಬೋದು, ಇನ್ನೊಂದು ಸಬ್ಸಿಡಿ ಇರ್ಬೋದು, ಅಕೌಂಟೇ ಮಾಡಿಸ್ದಿದ್ದಂಥ ಜನಗಳನ್ನು ಹೋಗಿ ಅವತ್ತು ಫ್ರೀಯಾಗಿ ಅಕೌಂಟ್ ಓಪನ್ ಮಾಡಿಸೋದು, ಅದೊಂದು ಥರದಲ್ಲಿ ಉಪಯೋಗ ಆಯಿತು.
ಹಾಂ ಹಾಂ,
ಅದೊಂದು ಲೆಕ್ಕಾಚಾರ.
ಆ ಅಕೌಂಟ್
ಅದರಲ್ಲೂ ಲಾಭನೇ ತಾನೆ, ಅಂದರೆ ಒಳ್ಳೇದೇ ತಾನೆ
ಯಾರು ಏನು ಅಕೌಂಟ್ ಯಾರಿಗೂ ಒಳ್ಳೇದಾಯ್ತು?
ಜನಗಳಿಗೆ.
ಎಲ್ಲಿ ಗ್ಯಾಸ್ ಸಬ್ಸಿಡಿ ಕೊಟ್ರಾ?
ಸಬ್ಸಿಡಿ ಕೊಡ್ತಿದಾರಲ್ಲ, ಕೊಡ್ತಿದ್ದಾರೆ.
ಹಾಂ, ಎಲ್ಲಿ ಕೊಡ್ತಿದ್ದಾರೆ? ಕೊಡ್ತಾಯಿಲ್ಲ, 1 ರೂಪಾಯಿ ಬರ್ತಾಯಿಲ್ಲ. ನನ್ಗೆ ಬರಲಿ, ಎಲ್ಲಿ ಬರ್ತಾಯಿದೆ ತೋರಿಸ್ಲಿ ನನಗೆ, ನನಗೆ ತೋರಿಸ್ಲಿ. ನಾನು ಇದು ರೈತರಿಗೆ ಇಷ್ಟು ತಿಂಗಳಿಂದ ಸಬ್ಸಿಡಿ ಕೊಡ್ತಾಯಿದ್ದೀನಿ, ತೋರಿಸ್ಲಿ ನನಗೆ. ನಾನು ಮಾತಾಡ್ತೀನಿ, ಚರ್ಚೆಗೆ ಬರ್ತೀನಿ. ಹಾಂ, ಜೀರೋ ಅಕೌಂಟ್ ಅಂತ ಮಾಡಿದ್ದೀರಲ್ವಾ?
ಆಯಿತು, ರೈತ ಇದು ರೈತ
ಜೀರೋ ಅಕೌಂಟ್ ರೈತರಿಗೆ ಏನು ಮಾಡಿದ್ರಿ? ಜೀರೋ ಅಕೌಂಟ್ ಓಕೆ, ಜೀರೋ ಅಕೌಂಟ್ಗೆ ರೈತರಿಗೆ ಏನು ಮಾಡಿದ್ದೀರಿ ನೀವು? ನೀವೇನು ಸ್ಪಂದನೆ ಕೊಟ್ರಲ್ಲ, ನೀವು ಮಾತು ಕೊಟ್ರಲ್ಲ, 15 ಲಕ್ಷ ತಂದ್ಬಿಡ್ತೀನಿ, ಬ್ಲಾಕ್ ಮನಿ ತಂದು ನಿಮ್ಮ ಅಕೌಂಟ್ಗೆ ಏನು ಮಾಡಿರಿ? ಎಲ್ಲೋಯ್ತು ನಿಮ್ಮ 15 ಲಕ್ಷ? ಹಾಂ ಹೇಳಿ. ಮಂಜುನಾಥ್ ಅವ್ರಿಗೆ ಕ್ಯಾಂಡಿಡೇಟು ಅಂತ ಹೇಳಿದ್ರೆ ಮಂಜುನಾಥ್ಗೆ ಇಡೀ ನಮ್ಮ ತಾಲೂಕಲ್ಲಿ ಎಷ್ಟು ಹೋಬಳಿ ಅವೆ, ಎಷ್ಟು ಊರವೆ ಅಂತ ಗೊತ್ತಿಲ್ಲ. ಎಲ್ಲಿದ್ದಾರೆ ತೋರಿಸಿ. ಕನಕಪುರದ ಬೇಡಿ, ಕನಕಪುರ ತಾಲೂಕು ಆಫೀಸೇ ಗೊತ್ತಿಲ್ಲ ಅವ್ರಿಗೆ. ಆ್ಯಕ್ಚುಲಿ ಮಂಜುನಾಥ್ಗೆ ಕನಕಪುರ ತಾಲೂಕು ಆಫೀಸ್ ಇಲ್ಲದೆ, ರಿಜಿಸ್ಟರ್ ಆಫೀಸ್ ಇಲ್ಲದೆ, ನಗರಸಭೆ ಇಲ್ಲದೆ, ಹಾಂ ಎಷ್ಟು ವಾರ್ಡ್ ಬರ್ತವೆ, ಎಲ್ಲಿ ಎಲ್ಲಿ ತಿಳ್ಕೊಳಕ್ಕೆ ಸಾಧ್ಯ?
ಈಗ ಮುಂದೆ ತಿಳ್ಕೊತಾರಪ್ಪ, ತಿಳ್ಕೊತಾರೆ ನಿಮ್ಮ.
ಹಂಗಲ್ಲ ಸ್ವಾಮಿ, ನಾನು ಹೇಳ್ತೀನಿ ಕೇಳಿ ಸ್ವಾಮಿ. ಈಗ ನಾನು ನನ್ನ ಊರು ಕಾಡು ಪ್ರದೇಶ ಹೆಗ್ನೂರು. ಈಗ ನಾನು ಪ್ರದೇಶದಲ್ಲಿದ್ದೀನಿ, ಕಾಡು ಪ್ರದೇಶದಲ್ಲಿದ್ದೀನಿ. ಬೆಂಗಳೂರು ಎಂಟರ್ ಎಷ್ಟು ಏರಿಯಾವೆ, ಯಾವ ಏರಿಯಾಕ್ಕೆ ಎಲ್ಲೋಗ್ಬೇಕು ಅಂತ ನಾನು ಹೋಗ್ತೀನಿ. ಇದೇ ಮಂಜುನಾಥ್ ಬೆಂಗಳೂರಲ್ಲಿ ನಾನು ಇಂಥ ಏರಿಯಾಕ್ಕೆ ಹೋಗ್ಬೇಕು ಅಂತ RR ನಗರಕ್ಕೆ ಹೋಗಲಿ, ನಮ್ಮ ಬೆಂಗಳೂರಿಗೆ ಈಗ ಬೆಂಗಳೂರು ಗ್ರಾಮ ಸೇರ್ತದೆ, ಜಿಗಣಿಗೆ ಹೋಗಲಿ, ಆನೇಕಲ್ಗೆ ಹೋಗಲಿ, ಇಂಥ ಏರಿಯಾಕ್ಕೆ ಹೋಗ್ತೀನಿ ಅಂತ ಹೇಳಿ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ, ಸಾಮಾನ್ಯ ಜನ ಬಡ ಇದು ರೈತನಾಗಿ ಇದ್ದು ಕೂಡ ನಾನು ಬೆಂಗಳೂರು ಎಲ್ಲಿ ಬೇಕು ಯಾವ ಏರಿಯಾಕ್ಕೆ ಹೋಗ್ತೀನಿ. ಅವ್ನು ಹೋಗ್ತಾರಾ? ಗುರ್ತಿಸ್ತಾರಾ? ಇಂಥ ಏರಿಯಾ ಅಂತ ಗುರ್ತಿಸ್ತಾರಾ ಹೇಳಿ?
ಅಲ್ಲ, ಕೆಲವರು ಶಾಸಕರು ಈಗ ಬೇರೆ ಬೇರೆ ಕ್ಷೇತ್ರದಲ್ಲಿ ದೂರ, ಅಂದ್ರೆ ಈ ಕ್ಷೇತ್ರದಲ್ಲಿ ಇದ್ದಂಥವ್ರು ಬೇರೆ ಕ್ಷೇತ್ರದಲ್ಲಿ ಹೋಗಿ ಚುನಾವಣೆ ಸ್ಪರ್ಧೆ ಮಾಡಿ ಗೆದ್ದಿರುವಂತ ಉದಾಹರಣೆಗಳಿದಾವಲ್ಲ.
ಯಾರು ಸ್ವಾಮಿ? ಏ ಕುಮಾರಸ್ವಾಮಿನ ಲೆಕ್ಕ ಹಾಕೊಳ್ಳಿ ಸ್ವಾಮಿ. ಕುಮಾರಸ್ವಾಮಿ ಏನಂದ್ರು? ರಾಮನಗರ ನಂದು, ನನ್ನ ಜೀವ, ನಾನು ಸತ್ರೆ ಇಲ್ಲೇ ಮಣ್ಣು ಮಾಡೋ ಬೆಂಗ್ನ ಯಾವುದು ಒಂದು ಜಮೀನು ಬಿಡದಿ ಹತ್ರ ಯಾವುದೋ ಊರಿದ್ದಿಲ್ಲ ಸ್ವಾಮಿ, ಆ ಇದರಲ್ಲಿ ನನ್ನ ತಪ್ಪನಲ್ಲಿ ಯಾವುದು ಹೇಳಿದ್ರು.
ಕೇತ್ಗಣ್ಣಳ್ಳಿ
ಕೇತ್ಕನಹಳ್ಳಿಲಿ ನನ್ನ ಕರ್ಮಭೂಮಿನೇ ಇದು ಅಂದರು. ಆಮೇಲೆ ಮಂಡ್ಯ ಚನ್ನಪಟ್ಟಣಕ್ಕೆ ಹೋದ್ರು, ಚನ್ನಪಟ್ಟಣ ಇದು ಕರ್ಮಭೂಮಿ ಅಂದರು. ಈಗೆಲ್ಲ ಹೋದವ್ರು ಹೇಳಿ? ಈಗ ಮಂಡ್ಯಕ್ಕೆ ಹೋಗೋರೆ. ಮಂಡ್ಯದಲ್ಲಿ ಈಗ ಕರ್ಮಭೂಮಿ ಎಲ್ಲಿ ಕಟ್ಕೋಬೇಕು
ಇಲ್ಲ, ಮಂಡ್ಯದಲ್ಲಿರೋ ಜನನ ಹಿಂಗೆ ಹೇಳ್ಬಿಟ್ರೆ ಏನ್ ಮಾಡೋದು? ಮಂಡ್ಯದ ಕರ್ಮ
ರೇ ಮಮ್ಮಿ ರೇ ಸ್ವಾಮಿ, ಈಗ ಕುಟುಂಬ ರಾಜಕಾರಣ ಅಂತ ಇಲ್ಲ ಅಂತಂದ್ರು. ಈಗ ಹೇಳಿದ್ರು DK Shivakumar, DK Suresh ಕುಟುಂಬ ರಾಜಕಾರಣ ಮಾಡ್ತಾವ್ರೆ ಅಂತ. ನಿಮ್ಮ ಕುಟುಂಬ ರಾಜಕಾರಣ ಎಷ್ಟದ ಹೇಳಿ? DK Suresh ಕುಟುಂಬ ರಾಜಕಾರಣನೂ ತೆಗೀರಿ, ನಿಮ್ಮ ಕುಟುಂಬ ರಾಜಕಾರಣ ತೆಗೀರಿ. ಆಯ್ತು, ನಿಮ್ಮ ಪಕ್ಷದ ಚಿಹ್ನೆ ಎಲ್ಲೋಯ್ತು? ಈಗ ರೈತರು ಈಗ ಮಣ್ಣಿನ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು, ಮಾಜಿ ಪ್ರಧಾನಿ ದೇವೇಗೌಡರು ಮೊಮ್ಮಗ ಮಗ, ಹಾಂ ಹೇಳಿದ್ರು, ನಾನು ರಾಮನಗರ ಬಿಟ್ಟು ಈಗ ಕರ್ಮಭೂಮಿ ಬಿಟ್ಟು ನಾನು ಎಲ್ಲೂ ಹೋಗಲಿ ಅಂತ ಅಂದರು.
ಕುಟುಂಬ ರಾಜಕಾರಣ.
ಇದೇ ನಿಜ, ಮೀಡಿಯಾದ ಮಾಧ್ಯಮದವ್ರನ್ನೇ ಕೇಳ್ಕೊಬೇಕು ನಾವು, ಹೇಳೋದು ನಿಜ. ಅದಾದ್ಮೇಲೆ ಚನ್ನಪಟ್ಟಣಕ್ಕೆ ಹೋದರು. ಈಗ ಚನ್ನಪಟ್ಟಣ ಬಿಟ್ಬಿಟ್ಟು ಈಗ ಮಂಡ್ಯಕ್ಕೆ ಹೋಗವ್ರೆ. ಮಂಡ್ಯದಿಂದ ಈಗ ಯಾವ ಊರಿಗೆ ಹೋಗ್ತಾರಂತ ಅವ್ರನ್ನೇ ಕೇಳ್ಬೇಕು ಈಗ ಮೀಡಿಯಾದವ್ರಿಗೆ, ಕುಮಾರಸ್ವಾಮಿ ಅವರೇ.
ಅಯ್ಯ, ಈಗ ಇನ್ನೊಂದೇನ್ ಗೊತ್ತಾ, ನೀವ್ ಹೇಳ್ದಂಗೆ ರಾಮನಗರಕ್ಕೆ ಬಂದಾಗ ರಾಮನಗರ ಭೂಮಿ ಆಯ್ತದೆ, ಮಂಡ್ಯಕ್ಕೆ ಹೋದಾಗ ಮಂಡ್ಯ ಕರ್ಮಭೂಮಿ ಆಯ್ತದೆ, ಹಾಸನಕ್ಕೆ ಹೋದಾಗ ಹಾಸನ ಕರ್ಮಭೂಮಿ ಆಯ್ತದೆ.
ಹಾಂ ಹಾಂ ಹಾಂ
ಆ ಜಾಗದಲ್ಲಿ ನಿಂತ್ಕೊಂಡಾಗ ಅವ್ರವ್ರ ಕರ್ಮ ಅವ್ರವ್ರಿಗೆ ಅಲ್ಲಲ್ಲೇ ತೊಳ್ಕೊತದೆ, ಅದ್ರ ಕರ್ಮ ಬೇರೆ ಇತ್ತು.
ಅಲ್ಲಲ್ಲ ಸ್ವಾಮಿ, ಆಯಿತು.
ಈಗ ಇದು ಹೇಳಿ, ಇದು ಹೇಳಿ.
ಈಗ ನನ್ನಂಥ ಸಾಮಾನ್ಯ ಕಾರ್ಯಕರ್ತ ಮಂಡ್ಯ ಕ್ಷೇತ್ರದಲ್ಲಿ ನಿಮ್ಮ JDS ಭತ್ತದವರೆಗೋಸ್ಕರ ನಾನು ಇಷ್ಟು ವರ್ಷ 30-40 ವರ್ಷ ಒಬ್ಬ ಕಾರ್ಯಕರ್ತನಾಗಿ ದುಡ್ದಿದ್ದೀನಲ್ಲ, ನಿಮ್ಮ ಭತ್ತದವರ ರೈತನ ಮಗನ್ನ ಒಬ್ಬ ಕ್ಯಾಂಡಿಡೇಟ್ ಮಾಡ್ಬೋದೈತಲ್ಲ, ಯಾಕೆ ಮಾಡಿಲ್ಲ?
ಹಾ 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 ಹ್ಮ್ ಹಾ, ಮಾಡ್ಬೋದಾಗಿತ್ತು. ಹಾ
ಇದೇ ಪುಟ್ಟರಾಜು ಅವರು, DC ತಮ್ಮಯ್ಯವರು, ಯಾರಿಲ್ಲ?
ಹ್ಮ್ ಹ್ಮ್
ಬೇಡ, DC ತಮ್ಮಯ್ಯ ನಿಮ್ಮ ಕುಟುಂಬ ರಾಜಕೀಯ ಅವ್ನು ಬೇಡ, ಜನ ಕುಟುಂಬ ರಾಜಕೀಯ.
ಅಂದ್ರೆ ನೀವ್ ಹೇಳ್ತಾ ಇರೋ, ಹಾ, ಈಗ ನೀವ್
ಇದೇ ಅಂದಾನೆ ಎಷ್ಟು ಫೈಟ್ ಮಾಡಿದ್ರು?
ಅಲ್ಲ, ಈಗ ನೀವ್ ಹೇಳ್ತಾರ ಲೆಕ್ಕಾಚಾರ ಅಂತ ಅಂದ್ರೆ 28 ಕ್ಷೇತ್ರದಲ್ಲೂ MP ಕ್ಯಾಂಡಿಡೇಟ್ಗಳು ಹಾಕಿ ಎಲೆಕ್ಷನ್ ಎದುರಿಸ್ತಾ ಇದ್ದಂತ ಒಂದು ಪಕ್ಷ ಈಗ ಬರೀ 3 ಜನಕ್ಕೆ ಹಾಕೊಂಡು ನಿಂತಿದೆ ಅಂತ ಹೇಳ್ತಾ ಇದ್ದೀರಿ ನೀವು.
ಮೂರು ಜನ ಅಲ್ಲ ಇವರು, ಇವ್ರು ಮೂರು ಜನ ಸತ್ತೋದ್ರು ಅಂತ.
ಹಾ ಹಾ
ಇವ್ರ ಪಕ್ಷ ಸತ್ತೋಯ್ತು, ತೆನೆ ಒತ್ತು ಮಹಿಳೆ ಒತ್ತು ಒತ್ತು ಅವಳು ಸತ್ತೋದ್ಲು.
ಹಾ ಹಾ
ಈಗ ಕಮಲ ಅಳುಕ್ ಹೋಗೋದೆ.
ಹಾ
ಈ ಕಮಲ ಅಳುಕ್ ಏನ್ ಮಾಡ್ತಾವ್ರೆ ಅಂದ್ರೆ, ಈಗ ಎಲ್ಲೋಗವ್ರೆ ಅಂದ್ರೆ ಮಂಡ್ಯದಲ್ಲಿ ತ್ಯಾವ ಅದಲ್ವಾ, ಅಲ್ಲೋಗಿ ಮುಗ್ಗೋಯ್ತದೆ, ಕೊಳ್ತು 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 ಪೂರ್ತಿ ತೊಳಕ್ ಸೇರ್ಕೊಬಿಡ್ತಾರೆ.
ಆಯ್ತು, ನಿಮ್ಮ ಹೆಸರು ಹೇಳ್ಬಿಡೋಣ ಲಾಸ್ಟ್.
ಅವ್ರು ಹೆಂಗೆ ಕಮಲ ಹೆಂಗಳದ ಗೊತ್ತೇ ಸ್ವಾಮಿ? ಈಗ ಭತ್ತದವ್ರೆ ಒರ್ಸ್ತ್ರು, ಇಲ್ಲಿ ಮಂಡ್ಯದಳ್ಳಿಲೇ ಒರ್ಸ್ಬಿಟ್ರು, ಇಲ್ಲಿಂದ ಜಲಧಾರೆ ಅಂತ ಮಾಡ್ಕೋರು.
ಹಾ
ಜಲಧಾರೆ ಏನಂತ ಮಾಡ್ಬೇಕಾಯ್ತು? ಮೇಕೆದಾಟು ಯೋಜನೆಗೆ ಜಲಧಾರೆ ಮಾಡ್ತೀನಿ ಅಂತ ಮಾಡ್ಲಿಲ್ಲ ಅವರು.
ಹ್ಮ್
ಇಲ್ಲಿ ಕರ್ಮ ಕಾಟ ಕಳಿಗೆ ಬಂದ್ಬಿಟ್ಟು ಜಲಧಾರೆ ನೀರು ಎತ್ಕೊಂಡು ಇವ್ರು ಎಲ್ಲೆಲ್ಲಿ ಕಾಲು ಹಾಕವ್ರಲ್ಲ, ಅಲ್ಲಿ ಭಿನ್ನ ಆಗಿರ್ತದಲ್ಲ ಮೋರ್, ಇದು ಏನು ಹೇಳ್ತಾರೆ, ನಿಂಬೆಹಣ್ಣು ರೇವಣ್ಣ ಅಂತ ಅವರು, ಅವ್ರ ಹೆಸರುವಾಸಿಗೆ ಆಗಿರೋ ಇವರು ಜಲಧಾರೆಯಲ್ಲಿ ಹೆಸರುವಾಸಿಗೆ ಅಂತ ಕಾವೇರಿ ನೀರು ತಗೊಂಡೋಗಿ ಜನಗಳ ತಲೆ ಮೇಲೆ ಎರ್ಸ್ಬಿಟ್ಟು ಮಂಗ್ಬೂತಿ ಬೂದಿ ಪಡ್ಕೊ ಬೂದಿ ಹರ್ಚ್ಕೊಂಬಂದ್ರೆ ಇವನು ಕಾವೇರಿ ನೀರು ಎತ್ಕೊಂಡು ಜನ ಮೇಲೆ ಬೂದಿ ಹರ್ಚ್ಕೊಂಬಂದಂಗೆ ಆಗೋ ಕೆಲಸ ಮಾಡಿರೋದು.
ಹ್ಮ್ ಹ್ಮ್ ಈಗ ನೀವು ಆ ಥರ ಹೇಳೋದಾದ್ರೆ ಇಲ್ಲಿ ಕೆಲವರು ಈಗ ರಾಮನಗರ ಜಿಲ್ಲೆಯವರೇನೆ ಏನ್ ಹೇಳ್ತಾವ್ರೆ ಅಂತ ಅಂದ್ರೆ, ಮೇಕೆದಾಟು ಯೋಜನೆನ ಮಾಡ್ತೀವಿ ಅಂತ ಹೇಳಿ ಪಾದಯಾತ್ರೆನ ವಿಧಾನಸೌಧದವರೆಗೂ ಮಾಡಿದ್ರು, ಗೆದ್ದ ಮೇಲೆ ಈಗ ಮೇಕೆದಾಟು ಯೋಜನೆನ ಬಿಟ್ರು.
ಹ್ಞೂ ಹ್ಞೂ
ಅಂದ್ರೆ ಇವರು ಚುನಾವಣೆಯಲ್ಲಿ ಗೆಲ್ಲೋದಿಕ್ಕೋಸ್ಕರನೇ ಈ ಮಾನದಂಡಗಳನ್ನ ಇಟ್ಕೊ ಬಂದ್ರು ಅಂತ ಹೇಳ್ತಾರೆ.
ನೋಡಿ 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 ಸ್ವಾಮಿ, ನೋಡಿ ಸ್ವಾಮಿ, ಇವರು CM ಆಗಿದ್ರು, ಯಾರು ಕುಮಾರಸ್ವಾಮಿ ಅವರು, ನೀವೇ ಮಿನಿಸ್ಟರ್ ಆಗಿದ್ರು, ನಿಮ್ಮ ಅಣ್ಣನೇ ಮಿನಿಸ್ಟರ್ ಆಗಿದ್ದ, PW minister ಆಗಿದ್ರಿ, ಎಲ್ಲ ಮಿನಿಸ್ಟರ್ ಆಗಿದ್ರಿ.
ನೀವು ಹಂಗೆ ಹೇಳ್ತೀರಾ, ಇವ್ರು ಹಿಂಗೆ ಹೇಳ್ತಾರೆ.
ನಿಮ್ಮ ಫೀಲ್ಡಲ್ಲಿ ಮೇಕೆದಾಟು ಅಂತ ಯೋಜನೆನೇ ಇತ್ತು, ನಿಮ್ಮ ದೇವೇಗೌಡರು ಯೋಜನೆನೇ ದೇವೇಗೌಡರು ಇದ್ದಾಗೂ ಇತ್ತು. ನಿಮ್ಮ ಫೀಲ್ಡಲ್ಲಿ ನಿಮ್ಮ ಸರ್ಕಾರ ಇದ್ದಾಗ ಆ ಯೋಜನೆಗೆ ಏನು ಕಾರ್ಯರೂಪಕ್ಕೆ ತಂದಿದ್ರಿ ಅದನ್ನ ಬನ್ನಿ, ಬೇರೆ ಚರ್ಚೆಗೆ ಬನ್ನಿ. ಇದೇ DK Shivakumar ಅವ್ರು ಮಂತ್ರಿ ಇಲ್ದು ಮಂತ್ರಿ ಹತ್ತ ಯಾವ ಸಂಪನ್ಮೂಲ ಜಲಸಂಪನ್ಮೂಲ ಸಚಿವರು ಯಾವಾಗಾದರೂ ಅವಾಗಿಂದನೂ ಕೂಡ ಮೇಕೆದಾಟು ಯೋಜನೆಗೆ ಏನು ಮಾಡಬೇಕು, ಏನು ತಯಾರಿ ಮಾಡಬೇಕು, ಏನು DPR ಮಾಡಿಸ್ಬೇಕು, ಹೆಂಗೆ ಎಂಗೇಜ್ಮೆಂಟ್ ಕ್ಲಿಯರೆನ್ಸ್ ಹೆಂಗೆ ತಗೋಬೇಕು ಅಂತ ಕುತ್ಕೊಂಡು ಇಲ್ಲಿವರೆಗೆ ಈ ವರ್ಷ ಮಾಡಬೇಕು ಅಂತ ಅದೇ ಪೋಸ್ಟಿಂಗ್ ತಗೊಂಡಿರೋದು. ಅವ್ರಿಗಿತ್ತು ಇಂಧನ ಸಚಿವ ತಗೊಳ್ಳಿ, ಅದು ತಗೊಳ್ಳಿ ಅಂತ ಬೇಡ, ನಂಗೆ ಪವರ್ ಬೇಡ, ಏನು ಬೇಡ, ನನಗೆ ನೀರಾವರಿನೇ ಬೇಕು. ಏಕೆ ಜನಕ್ಕೆ ಅನುಕೂಲ ಮಾಡಬೇಕು, ನೀರು ಇದ್ದರೆ ಜನ ಬದುಕ್ತಾರೆ, ಹಾಂ, ಬೇರೆ ಏನು ಬೇಡ ನನಗೆ ಅಂತ. ಇವತ್ತು ಮೇಕೆದಾಟು ಕೂಡ ನಾನು ಕಂಡಂಗೆ ನಾನು ಇಲ್ಲಿ ಊರ್ಕೊಂಡು ನೋಡಿದ್ದೀನಿ, ಎಲ್ಲ ರೀತಿಯಲ್ಲೂ ಆಗಿದೆ. ಇನ್ನೂ ಏನು 75% ಕ್ಲಿಯರೆನ್ಸ್ ಆಗಿದೆ, ಇನ್ನು 25% ಮಾತ್ರ ಬಾಕಿ ಉಳಿದಿದೆ. ಈ 5 ವರ್ಷದಲ್ಲಿ ಇನ್ನೊಂದು MP election ಆದ ಕೌಂಟಿಂಗ್ ಆದ ತಕ್ಷಣ ಇಡೀ ಕರ್ನಾಟಕ, ಇಡೀ ಸ್ಟೇಟಲ್ಲಿ ಇದೇ ಮೇಕೆದಾಟಿಗೆ ಗುದ್ಲಿ ಪೂಜೆ ಮಾಡೋದು ಸತತ ಇನ್ನೊಂದು ವರ್ಷದಲ್ಲಿ ಮಾಡೇ ಮಾಡ್ತಾರೆ. ಇದೇ DK Shivakumar CM ಆಗಿ ಆದಿಯಲ್ಲಿ, DK Shivakumar CM ಆದಿಯಲ್ಲಿ ಲೋಕಸಭಾ ಸಂಸದರು ಅಲ್ಲಿ MP ಆಗಿ ಕೂಡ ಅವ್ರ ತಂಡದ ಜೊತೆ ಬಂದು ಮೇಕೆದಾಟು ಯೋಜನೆನ ಇನ್ನೊಂದು ವರ್ಷದಲ್ಲಿ ಗುದ್ಲಿ ಪೂಜೆ ಮಾಡೇ ಮಾಡ್ತಾರೆ.
100% ಆಗುತ್ತೆ ಅಂತ?
100% ಆಯ್ತಾ ಸರ್.
ಗೆದ್ರೆ ಆಗುತ್ತೆ?
ಗೆದ್ದರೆ ಇವತ್ತು ಕೂಡ ನಾನು ಹೇಳ್ತೀನಲ್ಲ, 100% ನೀವು ಬರ್ದಿಟ್ಕೊಳ್ಳಿ. ನಾನು ಹೇಳ್ತೀನಿ, ನನ್ನ ಇನ್ನೊಂದು ದಿನ ನೀವು ಬಂದು ಮೀಡಿಯಾದವ್ರ ಕಡೆ ಏನು ರೇ ದೇವಕುಮಾರ್ ಹಿಂಗೆ ಮಾತಾಡಿದ್ದೀರಾ ನಿಲ್ರಿ, ನಿಮ್ಮ ಸುರೇಶ್ ಬಗ್ಗೆ ಹಂಗೆ ಮಾತು ಕೇಳಿ, ನಾನು ಹೇಳ್ತೀನಿ. ಇನ್ನೊಂದು ವರ್ಷದಲ್ಲಿ ನಮ್ಮ ಮೇಕೆದಾಟು ಯೋಜನೆನ ಗುದ್ಲಿ ಪೂಜೆ ಮಾಡಿ ನಾ ಕೆಲಸನ ಪ್ರಾರಂಭಿಸ್ತೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ದೇವು ಅಂತ ಸರ್. ನಾನೊಬ್ಬ ಯಗ್ನೂರು ಗ್ರಾಮ, ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತ. ನಾನು ರಾಜಕೀಯ ಪರ ಏನು ಮಾತಾಡ್ತಿಲ್ಲ, ವ್ಯಕ್ತಿ ನನಗೆ ವ್ಯಕ್ತಿ ಸರ್.
ಏ, ಇಲ್ಲ ಇಲ್ಲ ಇಲ್ಲ.
ಇವತ್ತು ಗೋಶಾಲೆ ಆಗಿದೆ. ಕುಮಾರಸ್ವಾಮಿಯವರು ರಾಮನಾಥ್ ಡಿಸ್ಟಿಕ್ಕಲ್ಲಿ ಬರಗಾಲ ಬಂದೈತೆ, ಎಲ್ಲಿ ಹೋಗಿ ಒಂದು ಹಸುಗಳಿಗೆ ಮೇವಿದೆಯಾ, ರೈತರ ಕಷ್ಟ ಇದೆಯಾ ಕೇಳಿದ್ದೀರಾ? ಬನ್ನಿ. ನಾನು ಮಿನಿಸ್ಟ್ರ್ ಬರೋದು ಬೇಡ ರೀ, DK Suresh ಬರ್ಬೇಡ, ನಿಮ್ಮ ಜೊತೆ ನಾನು ಬರ್ತೀನಿ ರೀ, ನಾನು ಒಬ್ಬ ಬರ್ತೀನಿ, ಕೇಳ್ತೀನಿ ನಡೀರಿ. ಯಾವ ಊರಿಗೆ ಹೋಗಿ ಶಿವಕುಮಾರ್ ಊರು HD Kumaraswamy ಅವರು ನಿಮಗೆ ಬರ ಪರಿಹಾರದಲ್ಲಿ ಹಿಂಗೆ ಸಹಕಾರ ಮಾಡಿದ್ದಾರೆ, ಕೋವಿಡಲ್ಲಿ ಹಿಂಗೆ ಸಹಕಾರ ಮಾಡಿದ್ದಾರೆ ಅಂದರೆ, ಹಾಂ, ನೀವು ಏನಾರ ಮಾಡಿದ್ದೀನಿ ಅಂದರೆ ನೀವೇನು ಶಿಕ್ಷೆ ಕೊಡ್ತೀರಿ ನಾನು ಬದ್ಧ, ನಾವು ಹೇಳ್ಕೊತೀನಿ.
ಸಾಕು.